ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಮಾನ್ಯ ಸಚಿವರು ಹಾಗೂ ವೇದಿಕೆ ಮೇಲಿನ ಎಲ್ಲ ಗೌರವಾನ್ವಿತರನ್ನು ನಾವು ಕೇಳ್ಕೊತಾ ಇದ್ದೇನೆ.
ಮಂಡ್ಯ ನಗರದ ಸುಮಾರವಿ ಕಲ್ಯಾಣ ಮಂಟಪದಲ್ಲಿ ಕಬಡ್ಡಿ ಪಂದ್ಯಾವಳಿಯ ಪ್ರಥಮ ಬಹುಮಾನ ಮತ್ತು ತೃತೀಯ ಬಹುಮಾನ ಕಾರ್ಯಕ್ರಮ ಜರುಗಿತು. ಮುಖ್ಯವಾಗಿ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯಸ್ವಾಮಿ ಹಾಗೂ ರವಿಕುಮಾರ್ ಗಣಿಗ ಹಾಗೂ ಕಬಡ್ಡಿ ಮುಖ್ಯಸ್ಥರಾದ ವಿಜಯಣ್ಣನವರು ಭಾಗಿಯಾಗಿ ಬಹುಮಾನ ವಿತರಣೆ ಕಾರ್ಯಕ್ರಮ ಮಾಡಿದರು.
ಬಯಸ್ತಾ ಇದ್ದೀನಿ. ಶಿವಲಿಂಗಯ್ಯ ಸರ್ ಅವರು ಹಿರಿಯ ಕಬಡ್ಡಿ ಆಟಗಾರರಾಗಿದ್ದಾರೆ. ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಮ್ಮ ಶಿವಕುಮಾರ್ ಅವರು, ಮನ್ಮೂಲ ನಿರ್ದೇಶಕರು, ಅವರು ಕೂಡ ತುಂಬ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮುಂದಿನ ಪೀಳಿಗೆ ಕಬಡ್ಡಿ ಬಗ್ಗೆ ಅವರು ಎಲ್ಲ ಪ್ರತಿಯೊಬ್ಬರು ಆಟ ನೋಟಗಳಲ್ಲಿ ಪ್ರತಿಯೊಬ್ಬರು ಭಾಗವಹಿಸಿ ಮಂಡ್ಯ ಜಿಲ್ಲೆಗೆ ಇನ್ನೂ ಕೀರ್ತಿ ತನ್ನಿ ಎಂದು ಆಶೀರ್ವದಿಸಿದರು.
ಮೂಲ ಅಧ್ಯಕ್ಷರಂತ ಶಿವಲಿಂಗಯ್ಯ ಸರ್ ಅವರು, ನಮ್ಮ ರಾಹುಲ್ ಅವರು.
ಹಾಗೆ ಸಚಿನ್ ಸಾಗರ್ ಎಲ್ಲ ಕ್ರೀಡಾಪಟು.
ರಾಯಚೂರು ಕಬಡ್ಡಿ ಅಸೋಸಿಯೇಷನ್ ಮಂಡ್ಯ
ಎದ್ದು ನಿಂತ್ಕೋಬೇಕಾ?
ರಾಜ್ಯ ಮಟ್ಟದ ಏ ಒಂದ್ ನಿಮಿಷ.
ವಿಡಿಯೋ ಮಾಡ್ಬೇಕಲ್ವಾ? ವಿಡಿಯೋ ಮಾಡೋದು ಹೆಂಗೆ?
ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಮತ್ತು ದ್ವಿತೀಯ ಸ್ಥಾನವನ್ನ ಮಹಿಳೆಯರು, ಪ್ರಥಮ ಸ್ಥಾನವನ್ನ ಪುರುಷರು ತಗೊಂಡಿದ್ದೀರ. ಇದಕ್ಕೆ ಹೃದಯಪೂರ್ವಕವಾಗಿ ನಮ್ಮ ಜಿಲ್ಲೆಯ, ನಮ್ಮ ಪಕ್ಷದ, ನಮ್ಮ ಸರ್ಕಾರದ, ನಮ್ಮೆಲ್ಲ ಶಾಸಕರ, ಮುಖಂಡರ ಪರವಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸ್ತೀನಿ ಎಲ್ಲ ಆಟಗಾರರು ಮತ್ತು ಟೀಮ್ಗೆ. ಬಹುಶಃ ಮಾಡಿದ್ದೀರಾ ನಿಮಗೆ. ಸೊ ನಾನು ಯಾವ ರೀತಿ ಅಭಿನಂದಿಸಿದ್ರು ಅದು ಕಡಿಮೆನೆ. ಬಟ್ ಇದಕ್ಕೆ ಅಭಿನಂದನೆ ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಈ ಸ್ಪೀಡ್ಗೆ ನಾವೇನು ಸ್ಪಂದಿಸಬೇಕು ಅದನ್ನು ಮಾಡೋಣ ನಿರಂತರವಾಗಿ. ರವಿ ಇರ್ಬೋದು, ನಾನಿರ್ಬೋದು, ನಮ್ಮ ಅಧ್ಯಕ್ಷರು, ಮುಖಂಡರುಗಳು, ನಮ್ಮೆಲ್ಲ ಶಾಸಕರು ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀವಿ. ಈಗ ತಾನೇ ನಮ್ಮ 2-3 ದಿವಸದಿಂದ ವಿಜಿ ಮತ್ತು ನಮ್ಮ ರವಿ ಭೋಜೇಗೌಡರು ಎಲ್ಲರೂ ರಾಷ್ಟ್ರ ಮಟ್ಟದ ಟೂರ್ನಿಮೆಂಟನ್ನು ಇಲ್ಲಿ ಮಾಡಬೇಕು, ಡೇಟ್ ತಗೋತೀವಿ ಅಂದರು. ಬಹುಶಃ ನಮ್ದೆಲ್ಲ ಮಾರಿ ಹಬ್ಬಕ್ಕಾದ್ರೆ ಬೇಕಾದ್ರೆ ದಡ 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 ದಡನೆ ಎಲ್ಲ 10,000 ಹಾಕ್ರು ಅಂದ್ರೆ ಹಾಕ್ಬಿಡ್ತಾರೆ. ಏಯ್ ಒಂದು 100 ಮರಿ ಕಡಿಬೇಕು ಅಂದರೆ, ಕಬಡ್ಡಿ ಆಡಬೇಕು ಅಂದರೆ ನಾನು ರೇಣ ನೋಡ್ತೀನಿ ಅಂತಾರೆ. ಹಾಂ ಅಟ್ಟೆ. ಆದರೆ ಎಲ್ಲರೂ ಸೇರಿ ಮಾಡಬೇಕು, ಯಾರೋ ಒಬ್ಬರು ಮಾಡೋದು ಅಂತಲ್ಲ. ಅದನ್ನು 100% ನಾನು ಸಪೋರ್ಟ್ ಮಾಡ್ತೀನಿ. ಡೇಟ್ ತಗೊಳ್ಳಿ. ಈಗ ನಿಮ್ಮ DC Ramesh ಕೇಳಿದ್ದೀನಿ, ಮಾಡೋಣ, ನಾವೆಲ್ಲ ನಿಮ್ಮ ಜೊತೆಲಿ ಇರ್ತೀವಿ. ಸೊ ಎಲ್ಲರೂ ಸಹ ಯಾವಾಗಲೂ ಸೊ ಅವ್ರವ್ರ ಶಕ್ತಿ ಅನುಸಾರ ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡೋ ಅಂಥ ಪರಿಸ್ಥಿತಿನ ನಿರ್ಮಾಣ ಮಾಡಬೇಕು. ಬಹಳ ಅದ್ಧೂರಿಯಾಗಿ ರಾಷ್ಟ್ರ ಮಟ್ಟದ ಕಬಡ್ಡಿ ಟೂರ್ನಿಮೆಂಟ್ನ ಮಂಡ್ಯದಲ್ಲಿ ಬಹುಶಃ ಸಾಹಿತ್ಯ ಸಮ್ಮೇಳನ ಹೇಗಾಯಿತೋ ಅದೇ ರೀತಿ ಅದ್ಭುತವಾದಂಥ ರೀತಿಯಲ್ಲಿ ಮಾಡೋಕ್ಕೆ ನೀವೆಲ್ಲರೂ ಸಹ ಯುವಕರು.
ಪಕ್ಷಾತೀತವಾಗಿ ತೊಡಗಿಸ್ಕೊಳ್ಳಿ. ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತೀನಿ. ನಿಮಗೆಲ್ಲ ಮತ್ತೊಮ್ಮೆ ಮೊನ್ನೆ ಮೊದಲನೇ ಸ್ಥಾನ ಪಡೆದಂತ ಎಲ್ಲ ಕ್ರೀಡಾಪಟುಗಳಿಗೆ ಅಭಿನಂದಿಸಿ, ಅದೇ ರೀತಿ ಮಹಿಳೆಯರು ಸಹ ಮೂರನೇ ಸ್ಥಾನ ಪಡೆದಂತ ಎಲ್ಲ ಮಹಿಳೆಯರಿಗೂ ಸಹ ಮತ್ತೊಮ್ಮೆ ಅಭಿನಂದಿಸಿ, ಶುಭ ಹಾರೈಸಿ, ಮುಂದಿನ ದಿನಗಳಲ್ಲಿ ಹಿಂದೆ ತಿರುಗದಂಗೆ ಎಲ್ಲ ಕಡೆ ಹೋದ ಕಡೆ ಗೆದ್ಕೊಂಬನ್ನಿ ಅಂತೇಳಿ ನಾನು ವಿಶ್ ಮಾಡ್ತೀನಿ.
ಸಲ್ಲಿಸುವಂತಹ ಸಮಯ.
ಬನ್ನಿ ಈ ಕಡೆ ಅಣ್ಣ, ಅಣ್ಣ ಈ ಕಡೆ.